ತೆಂಗಿನಕಾಯಿ ಅಂತೂ ಕೇಳಂಗಿಲ್ಲ, ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹೇಳ್ತಾರೆ ಒಂದು ತೆಂಗಿನಕಾಯಿಗೆ. ಏನು ತಗೊಳ್ಳೋದು ಅಂತ ಗೊತ್ತಾಯ್ತಾ ಇಲ್ಲ ಸರ್.
ಹೂವಿನ ರೇಟ್ ಎಷ್ಟು ಒಂದಿದೆಯಲ್ಲ, ಹೆಂಗ್ ತಗೊಳ್ಳೋದು? ಕಾಲ್ ಕೆಜಿಗೆ ನೂರು ರೂಪಾಯಿ ಇದೆ ಅದು. ಹಣ್ಣು ತರಕಾರಿ ಹಣ್ಣು ಅಂತೂ ಹತ್ರಕ್ಕೆ ಹೋಗಂಗೆ ಇಲ್ಲ.
ಲೇಡೀಸ್ಗಳು ಯಾರು ಫ್ರೀ ಕೊಡಿ ಅಂತ ಕೇಳಿರ್ಲಿಲ್ಲ, ಕೊಟ್ಬಿಟ್ಟು ಈ ತರ ಎಲ್ಲ ರೇಟ್ ಏರ್ಸಿ ಮಡಗಿದ್ದಾರೆ.
ಮಧ್ಯಮ ವರ್ಗದವ್ರಂತೂ ತುಂಬಾನೇ ಕಷ್ಟ ಇದೆ, ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಆದ್ರೂ ತಗೊಂಡು ಮಾಡೋದಷ್ಟು ಮಾಡ್ತಾ ಇದೀವಿ.
ಏನೇನ್ ಮಾಡೋಕ್ಕಾಗತ್ತೆ ಸಿಟಿಲಿ ಇದ್ದವ್ರ ಜೀವನ.
ಒಂದ್ ಕಡೆ ಕೊಡ್ತಿದ್ದಾರೆ, ಒಂದ್ ಕಡೆ ಕಿತ್ಕೋತಿದ್ದಾರೆ.
ಏನು ತಗೊಳ್ಳೋದು ಏನು ಬಿಡೋದು ಅಂತ ಗೊತ್ತಾಯ್ತಾ ಇಲ್ಲ. ಟು ಸಾವಿರದ ಇನ್ನೂರು ರೂಪಾಯಿ ಹೇಳ್ತಾ ಇರೋದು ಮಲ್ಲಿಗೆ. ನೋಡ್ತಾ ಇ ಸ್ವಲ್ಪ ಸ್ವಲ್ಪ ತಗೊಂಡೋಗ್ತು.
ಹಣ್ಣು ತರಕಾರಿ ಎಲ್ಲ ಹೆಂಗೈತೆ ಮನೆ?
ಹಣ್ಣು ತರಕಾರಿ ಎಲ್ಲ ಇನ್ನೂ ಹೋಗಿಲ್ಲ ಆ ಕಡೆಗೆ, ಸ್ವಲ್ಪ ಜಾಸ್ತಿ. ಹೂ ರೇಟ್ ಅಂತೂ ತುಂಬ ಜಾಸ್ತಿನೇ ಇದೆ ಸರ್.
ತೆಂಗಿನಕಾಯಿ ಬೆಲ್ಲ
ತೆಂಗಿನಕಾಯಿ ಅಂತೂ ಕೇಳಂಗಿಲ್ಲ, ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹೇಳ್ತಾರೆ ಒಂದು ತೆಂಗಿನಕಾಯಿಗೆ. ಏನು ತಗೊಳ್ಳೋದು ಅಂತ ಗೊತ್ತಾಯ್ತಾ ಇಲ್ಲ ಸರ್.
ಹಬ್ಬಕ್ಕೆ ಏನೇನೆಲ್ಲ ಮಾಡ್ತೀರಮ್ಮ?
ಸರ್ ಮಾಮೂಲಿ ಹೋಳಿಗೆ ಎಲ್ಲ ಮಾಡ ದುಬಾರಿನೇ ಸ್ವಲ್ಪ ಸ್ವಲ್ಪ ಜಾಸ್ತಿ ದುಬ ರೈಟ್ ತುಂಬಾ ರೈಟ್ ಜಾಸ್ತಿ ಸರ್.
ಹೋದ್ ಸಲಗಿನ ಸಲ ದುಬಾರಿನ ಎಲ್ಲ ರೇಟ್ ಜಾಸ್ತಿ,
ಹ್ಞೂ ಹ್ಞೂ ಹಾಲಿನ ರೇಟನ್ನು ಜಾಸ್ತಿ ಆಗೈತೆ ತುಂಬಾ.
ಆಮೇಲೆ ಹಾಲಿನ ರೇಟ್ ಜಾಸ್ತಿ ಆಯ್ತು,
ಎಲ್ಲ ಕಡೆ ಎಲ್ಲನೂ ಜಾಸ್ತಿ ಮಾಡ್ತಾ ಇರೋದು. ಏನು ತಗೋಬೇಕು ಏನು ಬಿಡಬೇಕು ಅಂತ ಗೊತ್ತಾಯ್ತಾ ಇಲ್ಲ ಸರ್. ಅಂದರೂ ಸ್ವಲ್ಪ ಸ್ವಲ್ಪ ತೊಗೊಂಡು ಮಾಡಬೇಕಲ್ಲ, ಇನ್ನೇನು ಮಾಡೋದು? ಹ್ಞೂ ತೊಂದರೆ ಆಗ್ತಿದೆ, ತುಂಬಾ ತೊಂದರೆ ಆಗ್ತಿದೆ ಸರ್.
ತೊಂದರೆ ಆಗ್ತಾಯಿದೆ.
ಮಧ್ಯಮ ವರ್ಗದವ್ರಂತೂ ತುಂಬಾ ಕಷ್ಟ ಇದೆ, ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಆದರೂ ತೊಗೊಂಡು ಮಾಡೋದಷ್ಟು ಮಾಡ್ತಾ ಇದ್ದೀವಿ, ಹಬ್ಬ ಮಾಡ್ತಾಯಿದ್ದೀವಿ ಸರ್.
ಆದ್ರೂ ಹಬ್ಬ ಮಾಡ್ತೀರಾ? ಹಬ್ಬಕ್ಕೆ ಏನು ಹೋಳಿಗೆ ಮಾಡ್ತೀರಾ?
ಮಾಮೂಲಿ ಸರ್ ಹೋಳಿಗೆ.
ಹಬ್ಬಕ್ಕೆ ಏನೇನು ಮಾಡ್ತೀರಾ ಅಂತ ಹೇಳಿ.
ಹಬ್ಬಕ್ಕೆ ಏನೇನು ಮಾಡ್ತೀವಿ? ಮಾಮೂಲಿ ಒಬ್ಬಟ್ಟು ಮಾಡ್ತೀವಿ, ಮಾಮೂಲಿ ಪರ್ಚೇಸಿಂಗ್ ಮಾಡ್ತೀವಿ. ಜಾಸ್ತಿ ಇರಲಿ ತಗೊಳ್ಳೇಬೇಕು, ಮಾಡೋದು ಮಾಡ್ತೀವಿ.
ಈಗ ಹಾಲಿನ ದರ ಎಲ್ಲ ಜಾಸ್ತಿ ಆಗಿದೆ.
ಹೌದು, ಹಾಲಿನ ರೇಟ್ ಜಾಸ್ತಿ ಇಲ್ಲ. ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ಬಿಟ್ಟು ಹಾಲಿನ ರೇಟ್ ಎಲ್ಲ ಜಾಸ್ತಿ ಮಾಡಿ ಜನಸಾಮಾನ್ಯ ತಗೊಳ್ಳೋದು ತುಂಬಾನೇ ಕಷ್ಟ ಇದೆ. ಹಬ್ಬ ಮಾಡ ಹಬ್ಬಕ್ಕೆ ಇನ್ನೇನು ಮಾಮೂಲಿ ಹೋಳಿಗೆ ಮಾಡ್ತೀವಿ.
ಹಬ್ಬಕ್ಕೆ ಏನೇನು ಮಾಡ್ತೀರಮ್ಮ ಮನೇಲಿ?
ಬಡವ್ರು ಹೆಂಗಿದೆ ಹಂಗೆ ಮಾಡ್ಕೊಂಡು ಹೋಗೋದು. ಈಗಿನ ಬಜೆಟ್ಗೆ ತಗೊಂಡು ಮಾಡೋಕ್ಕಂತೂ ಆಗಲ್ಲ. ಹೂವಿನ ರೇಟ್ ಎಷ್ಟು ಒಂದಿದೆಯಲ್ಲ, ಹೆಂಗ್ ತಗೊಳ್ಳೋದು? ಕಾಲು ಕೆಜಿಗೆ ನೂರು ರೂಪಾಯಿ ಇದೆ ಅದು, ತಗೊಳಕ್ ತೆಂಗಿನಕಾಯಿ ಅಂತೂ ಅರವತ್ತು ರೂಪಾಯಿ ಎಂಬತ್ತು ರೂಪಾಯಿ ಇದೆ, ತಗೊಳಕ್ಕಂತೂ ಆಗಲ್ಲ.
ತೆಂಗಿನಕಾಯಿ,
ತುಂಬಾ ಕಷ್ಟ ಆಗ್ತಿದೆ, ತುಂಬಾ ಕಷ್ಟ ಆಗ್ತಿದೆ.
ಹಣ್ಣು ತರಕಾರಿ ಎಲ್ಲ ಯಾವ ಥರ ಇದೆ?
ಆ, ಹಣ್ಣು ತರಕಾರಿ ಹಣ್ಣು ಅಂತೂ ಹತ್ರಕ್ಕೆ ಹೋಗಂಗೆ ಇಲ್ಲ, ಕೇಳಂಗಿಲ್ಲ, ತುಂಬಾ ರೇಟ್ ಇದೆ ಸರ್.
ಹಾ, ಆದ್ರೂ ಹಬ್ಬ ಮಾಡ್ತೀರಿ.
ಹಬ್ಬ ಮಾಡ್ಲೇಬೇಕಲ್ವಾ, ಮಾಡ್ಲೇಬೇಕು ಹಬ್ಬ ಮಾಡಲೇಬೇಕು.
ಹಾಲಿನ ದರ ಹೊರೆ ಅನಿಸ್ತಾ ಇದೆ.
ಹೊರೆ ಅನ್ನಿಸ್ತಿದೆ ಸರ್, ಹೊರೆ. ಇಲ್ಲಿ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಹೊರೆ ಹಾಕ್ತಿರೋದು ತಪ್ಪಲ್ವಾ? ಅದು ತಪ್ಪು ಅದು ಖಂಡಿತ.
ಎಲ್ಲ ವಸ್ತುಗಳು ದುಬಾರಿ ಆಗತ್ತಲ್ಲಮ್ಮ?
ಎಲ್ಲ ವಸ್ತುಗಳು ದುಬಾರಿ ಇದೆ ಸರ್, ತುಂಬಾ ದುಬಾರಿ ಇದೆ.
ತುಂಬಾ ಜಾಸ್ತಿ ಇದೆ, ಕಳೆದ ಸಲಕ್ಕಿಂತ ಜಾಸ್ತಿ ಇದೆ.
ಹಾ, ಜಾಸ್ತಿ ಇದೆ.
ಹ್ಮ್
ಆಮೇಲೆ ಹಾಲಿನ ರೇಟ್ ಎಲ್ಲ ಜಾಸ್ತಿ ಮಾಡಿದ್ದಾರೆ.
ಹೌದು, ಈ ಸರ್ಕಾರದಲ್ಲಿ ಏನೇನ್ ಜಾಸ್ತಿ ಮಾಡ್ತಾರೆ ಮಾಡ್ಲಿ. ಲೇಡೀಸ್ಗಳು ಯಾರು ಫ್ರೀ ಕೊಡಿ ಅಂತ ಕೇಳಿರ್ಲಿಲ್ಲ, ಕೊಟ್ಬಿಟ್ಟು ಈ ತರ ಎಲ್ಲ ರೇಟ್ ಏರ್ಸಿ ಮಡಗಿದ್ದಾರೆ.
ಯಾವ ಥರ ಇದೆಯಮ್ಮ ರೇಟ್ ಎಲ್ಲ?
ರೇಟ್ ಹೂವಿನ ರೇಟ್ ಅಂತೂ ಕೇಳಕ್ಕೆ ಆಗಲ್ಲ. ಸಾವಿರದ ಇನ್ನೂರು ಇದೆ ಮಲ್ಲಿಗೆ ಕೆಜಿ.
ಸೇವಂತಿಗೆ ಎಲ್ಲ
ಸೇವಂತಿಗೆ ಪರವಾಗಿಲ್ಲ.
ತೆಂಗಿನಕಾಯಿ ರೇಟ್
ತೆಂಗಿನಕಾಯಿ ರೇಟ್ ನಾನು ಕೇಳಿಲ್ಲ.
ಅದು ದುಬಾರಿ ತಾನೆ.
ಹ್ಮ್ ಎಲ್ಲ ಹಾ ಹೌದು, ತುಂಬಾನೇ ಜಾಸ್ತಿ ಆಗಿದೆ.
ಬಟ್ ಹಾಲಿನ ರೇಟ್ ಹೊರೆ ಅಲ್ವಾ ನಿಮಗೆಲ್ಲ? ಹಾಲಿನ ರೇಟ್ ಹೊರೆ ಅಲ್ವಾ?
ಕಳೆದ ಸಲಕ್ಕಿಂತ ಜಾಸ್ತಿ ಮಾಡಿದ್ದಾರೆ.
ಕೊಟ್ಬಿಟ್ಟು ಕಿತ್ಕೋತಾವ್ರಂತೀರ?
ಕೊಟ್ಬಿಟ್ಟು ಕಿತ್ಕೋತಿದ್ದಾರೆ.
ಒಂದ್ ಕಡೆ ಕೊಟ್ಟಿ
ಒಂದ್ ಕಡೆ ಕೊಡ್ತಿದ್ದಾರೆ, ಒಂದ್ ಕಡೆ ಕಿತ್ಕೋತಿದ್ದಾರೆ.
ಆದ್ರೂ ಹಬ್ಬ ಮಾಡ್ತೀರಿ.
ಮಾಡ್ಲೇಬೇಕಲ್ಲ ಸರ್.
ಹಬ್ಬಕ್ಕೆ ಏನೇನ್ ಮಾಡ್ತೀರಿ ಮನೇಲಿ?
ಒಬ್ಬಟ್ಟು. Thank you.
Rate ಈ ಸರಿ ಜಾಸ್ತಿ ಇದೆ, ಮೊದಲು ಹೋಲಿಸ್ಕೊಂಡ್ರೆ ಹೂವಿನ ರೇಟ್ ಜಾಸ್ತಿ ಆಗ್ತಾ ಇದೆ ಈಗ. ಹಾಗಾಗಿ ತಗೊಳ್ಳೇಬೇಕಲ್ಲ, ತಗೊಳ್ತಾ ಇದ್ದೀವಿ.
ಹಣ್ಣು ತರಕಾರಿ ಎಲ್ಲ ಯಾವ ಥರ ಇದೆ?
ಹಣ್ಣು ತರಕಾರಿ ಇವಾಗ ಹೋಗ್ತಾ ಇದೆ, ಇವಾಗ ಅದೇ ಹೆಚ್ಚಾಗಿದೆ, ನಲ್ವತ್ತೈದು ರೂಪಾಯಿ ಐವತ್ತು ರೂಪಾಯಿ ಇದೆ.
ತೆಂಗಿನಕಾಯಿ ಎಲ್ಲ ರೇಟ್ ಜಾಸ್ತಿ. ಈಗ ಹಬ್ಬದ ಸಂದರ್ಭದಲ್ಲಿ ಹಾಲಿನ ದರ ಹೆಚ್ಚಳ ಆಗಿದೆ.
ಹ್ಞೂ, ಏನು ಮಾಡೋಕ್ಕಾಗಲ್ಲ, ತಗೋಬೇಕಾಗತ್ತೆ. ಆದ್ರೆ ಈಗ ಅವರು ರೈತರಿಗೋಸ್ಕರ ಕೊಡ್ತಿದಾರೋ ಏನೋ ಗೊತ್ತಿಲ್ಲ, ಒಟ್ಟಾರೆ ತಗೊಳ್ಳೇಬೇಕು ಅನಿಸುತ್ತೆ.
ಹೊರೆ ಅನ್ನಿಸ್ತಲ್ವಾ ನಿಮ್ಗೆ?
ಏನೇನು ಮಾಡೋಕ್ಕಾಗತ್ತೆ, ಸಿಟಿಲಿ ಇದ್ದವ್ರ ಜೀವನ.